Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ MDM Karnataka ಆ್ಯಪಲ್ಲಿ 2024-25ನೇ ಸಾಲಿನ ವಿದ್ಯಾರ್ಥಿಗಳ ಅಟೆಂಡೆನ್ಸನ್ನು ಹಾಕುವಾಗ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ತೋರಿಸ್ತಾ ಇಲ್ಲ, ಹೇಗೆ ಹಾಜರಾತಿಯನ್ನು ಹಾಕುವುದು ಎನ್ನುವಂತಹ ಗೊಂದಲ ಕೆಲವರಲ್ಲಿತ್ತು. ಈಗ ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ ನೀವು MDM ಅಲ್ಲಿ ಲಾಗಿನ್ ಆಗಬೇಕಾಗ್ತದೆ. ಆ್ಯಪ್ನಲ್ಲಿ ಬೇಡ, ಬ್ರೌಸರ್ ಮೂಲಕ ನೀವು ಲಾಗಿನ್ ಆಗಿ. ಹಾಗಾಗಿ ಸರ್ಚ್ ಬಾರಲ್ಲಿ MDM ಅಂತೇಳಿ ಟೈಪ್ ಮಾಡಿ, MDM Karnataka login ಅಂತೇಳಿ ಬರ್ತದೆ. ಸಾಕಷ್ಟು ಆಪ್ಷನ್ಗಳು ಬರ್ತದೆ. ಇಲ್ಲಿ ನಾವು ನೋಡ್ಬೋದು, ಈ ಲಿಂಕನ್ನು ಕ್ಲಿಕ್ ಮಾಡಿ. ಕೆಳಭಾಗದಲ್ಲಿ ಆ್ಯಪ್ನ ಡೀಟೇಲ್ಸ್ ಇದೆ, ಮೇಲ್ಭಾಗದಲ್ಲಿ ಲಿಂಕ್ ಇದೆ. ಆ ಒಂದು ವೆಬ್ ಲಿಂಕನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಇದು MDMನ ವೆಬ್ ಪೇಜ್ನ ಲಿಂಕ್ ಇದು. ನಾವು ಯೂಸರ್ ನೇಮ್, ಪಾಸ್ವರ್ಡ್ ಹಾಗೂ ಕ್ಯಾಪ್ಚವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಬೇಕಾಗ್ತದೆ. SITSಗೆ ಯಾವುದಿದೆಯೋ ಅದೇ ಯೂಸರ್ ನೇಮ್, ಪಾಸ್ವರ್ಡ್ ಹಾಗೂ ಕ್ಯಾಪ್ಚವನ್ನು ಹಾಕಿ ಲಾಗಿನ್ ಆಗಿ. ಸ್ನೇಹಿತರೆ, ನಾವೀಗ ಲಾಗಿನ್ ಆಗಿದ್ದೇವೆ. ನಾವಿಲ್ಲಿ ಗಮನಿಸ್ಬೋದು, ಇಲ್ಲಿ ಮೂರು ಗೆರೆಗಳಿದೆಯಲ್ಲ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, MDM beneficiaries ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಾವಿಲ್ಲಿ ಗಮನಿಸ್ಬೋದು, ಎರಡು ಆಪ್ಷನ್ ಇದೆ, ಕೌಂಟ್ ವೈಸ್ ಇದೆ, ಚೈಲ್ಡ್ ವೈಸ್ ಇದೆ. ಚೈಲ್ಡ್ ವೈಸ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡೈಲಿ ಅಟೆಂಡೆನ್ಸ್ ಅಂತೇಳಿ ಬಂತು. ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇಲ್ಲಿ ಪಕ್ಕದಲ್ಲಿ ಸೆಕ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, Section A. Okay, next attendance by ಇಲ್ಲೇನಿದೆಯೋ ಇವನ್ನೆಲ್ಲ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಅಟೆಂಡೆನ್ಸ್ ಹಾಕಲಿಕ್ಕೆ. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು, ಓಕೆ, ಡೇಟ್ ಬಂದಿರ್ತದೆ. ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ಈ ರೀತಿಯ ಇಂಟರ್ಫೇಸನ್ನು ನೋಡ್ಬೋದು. ಇಲ್ಲಿ ವಿದ್ಯಾರ್ಥಿಗಳ ಅಟೆಂಡೆನ್ಸನ್ನು ಹಾಕಿ. Is present MDM ಅಂತಿದೆ, ಇಲ್ಲಿ ಕ್ಲಿಕ್ ಮಾಡಿ, ಎಲ್ಲ ರೈಟ್ ಮಾರ್ಕ್ ಬರ್ತದೆ. ಓಕೆ, ಯಾರಾದರೂ ಅಬ್ಸೆಂಟ್ ಇದ್ದರೆ ಈ ರೀತಿ ಅನ್ಟಿಕ್ ಮಾಡ್ಬೋದು. ಓಕೆ, ಹಾಗೆಯೇ is present milk ಅಂತಿದೆ, ಅಲ್ಲೂ ಕೂಡ ನೀವು ಕ್ಲಿಕ್ ಮಾಡಿ ರೈಟ್ ಮಾರ್ಕನ್ನು ಹಾಕಿ. ಯಾರಾದರೂ ಅಬ್ಸೆಂಟ್ ಆಗಿದ್ದರೆ ನೀವು ಅಬ್ಸೆಂಟನ್ನು ತೋರಿಸ್ಬೋದು, ಅನ್ಟಿಕ್ಕನ್ನು ಮಾಡ್ಬೋದು. ಎಲ್ಲರೂ ಕೂಡ ಹಾಜರಾಗಿದ್ದರೆ ನೀವು ಎಲ್ಲ ರೈಟ್ ಮಾರ್ಕನ್ನು ಹಾಕಿ. ಆ ನಂತರ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. Are you sure ಅಂತೇಳಿ ಕೇಳಲಾಗ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಅಟೆಂಡೆನ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಇದೇ ರೀತಿ ನೀವು ಎಲ್ಲ ತರಗತಿಯ ಅಟೆಂಡೆನ್ಸನ್ನು ಹಾಕ್ಕೊಳ್ಳಿ. ಮೊದಲಿಗೆ ಬ್ರೌಸರಲ್ಲಿ ನೀವು ಅಟೆಂಡೆನ್ಸನ್ನು ಹಾಕ್ಕೊಳ್ಳಿ. ಇದೇ ರೀತಿ ನಿಮ್ಮ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ತರಗತಿಗಳನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಅಟೆಂಡೆನ್ಸನ್ನು ಹಾಕಿ. ಫಸ್ಟ್ ಸ್ಟ್ಯಾಂಡರ್ಡ್ ಇನ್ನೂ ಅಟೆಂಡೆನ್ಸ್ ಹಾಕಲಿಕ್ಕೆ ಬರೋದಿಲ್ಲ, ಯಾಕಂದರೆ ಇನ್ನೂ ಅಡ್ಮಿಷನ್ ಓಪನ್ ಆಗಿಲ್ಲ. ಸೆಕೆಂಡ್ ಸ್ಟ್ಯಾಂಡರ್ಡ್ ಆಯಿತು, ಥರ್ಡ್ ಸ್ಟ್ಯಾಂಡರ್ಡ್. ಓಕೆ, ನಿಮ್ಮ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ತರಗತಿಗಳನ್ನು ಕೂಡ ನೀವು ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು ಒಮ್ಮೆ ನೀವು ಅಟೆಂಡೆನ್ಸನ್ನು ಎಂಟ್ರಿ ಮಾಡಿ. ನೀವೇನಾದರೂ ತಪ್ಪಾಗಿ ಅಟೆಂಡೆನ್ಸನ್ನು ಹಾಕಿದರೆ ಇಲ್ಲಿ ಮತ್ತೊಮ್ಮೆ ಅಟೆಂಡೆನ್ಸ್ ಹಾಕಿ ಅಪ್ಡೇಟ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ಅಪ್ಡೇಟ್ ಕೂಡ ಮಾಡ್ಬೋದು. ಈ ಎಲ್ಲ ತರಗತಿಗಳ ಅಟೆಂಡೆನ್ಸನ್ನು ಈ ರೀತಿ ಬ್ರೌಸರ್ ಮೂಲಕ ಹಾಕಿದ ನಂತರ MDM ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ಗಮನಿಸ್ಬೋದು, ಮೇಲ್ಭಾಗದಲ್ಲಿ 3 ಡಾಟ್ಸ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸಿಂಕ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಡೌನ್ಲೋಡ್ ಮ್ಯಾನೇಜರ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇವೆಲ್ಲ ರೈಟ್ ಮಾರ್ಕ್ ಬರ್ತದೆ. ಓಕೆ, ಡೌನ್ಲೋಡ್ ಡೇಟಾ ಅಂತೇಳಿ ಕ್ಲಿಕ್ ಮಾಡಿ. ಒಂದು ಸ್ವಲ್ಪ ಸಮಯಾವಕಾಶ ತಗೊಳ್ತದೆ, ಇವೆಲ್ಲ ಕೂಡ ಡೌನ್ಲೋಡ್ ಆಗ್ತದೆ. ಡೇಟಾ ಡೌನ್ಲೋಡಿಂಗ್ ಕಂಪ್ಲೀಟ್ ಅಂತೇಳಿ ಬರ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಂತರ ಬ್ಯಾಕ್ ಬಂದು ಈಗ ನೀವು ಅಟೆಂಡೆನ್ಸನ್ನು ಹಾಕ್ಬೋದು. ಸ್ನೇಹಿತರೆ, ನಾವೀಗ ಬ್ರೌಸರ್ ಮೂಲಕ ಅಟೆಂಡೆನ್ಸ್ ಹಾಕಿರೋದ್ರಿಂದ ಆ್ಯಕ್ಟಿವಿಟಿ ಡ್ಯಾಶ್ಬೋರ್ಡಲ್ಲಿ total attendance, okay, total milk received, ಹಾಗೆಯೇ ಟೋಟಲ್ MDM received ಇವೆಲ್ಲ ಕೂಡ ಬಂದಿರ್ತದೆ. ನಾವು ಸ್ಟೂಡೆಂಟ್ ಅಟೆಂಡೆನ್ಸ್ ಡ್ಯಾಶ್ಬೋರ್ಡನ್ನು ಕ್ಲಿಕ್ ಮಾಡಿ ಕೂಡ ನೋಡ್ಬೋದು. ಇಲ್ಲೂ ಕೂಡ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ತೋರಿಸಲಾಗ್ತಾ ಇದೆ. ಹಾಗೆಯೇ ನಾವು ಅಟೆಂಡೆನ್ಸನ್ನು ಎಂಟ್ರಿ ಮಾಡಲಿಕ್ಕೆ MDM beneficiaries ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಈಗ ನಾವು ತರಗತಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಹಾಗೆಯೇ ಸೆಕ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಟೆಂಡೆನ್ಸ್ ಬೈ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇದನ್ನೆಲ್ಲ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ಫಿಲ್ ಅಟೆಂಡೆನ್ಸನ್ನು ಕ್ಲಿಕ್ ಮಾಡಿದರೆ ಇಲ್ಲಿ ಬರ್ತದೆ. ಈಗ ಆ್ಯಪ್ನಲ್ಲೇ ನಾವು ಇನ್ನು ಮುಂದೆ ಅಟೆಂಡೆನ್ಸನ್ನು ಹಾಕ್ಬೋದು. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವೀಡಿಯೋಗಳಲ್ಲಿ ನೋಡೋಣ. Thank you.